ಮುಂದಿನ ತಮ್ಮ ಏನು ನಮ್ಮ ಕನ್ನಡ ಅಭಿಮಾನಿ ತಾವು ಬಂದಿದ್ದೀರಿ, ಕನ್ನಡ ಸಂಘದ ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಕೂಡ ಮತ್ತೊಮ್ಮೆ ಆತ್ಮೀಯ ಸ್ವಾಗತ ಕೋರ್ತಾ ತಮ್ಮ ತಮ್ಮ ಒಂದು ಮಾರ್ಗದರ್ಶನ ಮತ್ತು ಸಲಹೆಗಳನ್ನು ಕೊಡಬೇಕಾಗಿ ವಿನಂತಿಸ್ತಾ ಇದ್ದೀನಿ.
ಅಂದರೆ ನಮಗೆ ತಯಾರಿ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುವ ಹಾಗೆ ಸಭೆಯನ್ನು ಕರೆದಿದ್ದಾರೆ. ಮೊಟ್ಟ ಮೊದಲಾಗಿ ಅವರಿಗೆ ಮತ್ತು ಸಂಬಂಧಪಟ್ಟವರು ಎಲ್ಲರಿಗೂ ನಾವು ಧನ್ಯವಾದ ಹೇಳಲೇಬೇಕು. ಕರ್ನಾಟಕ ರಾಜ್ಯೋತ್ಸವ ಕೆಜಿಎಫ್ಗೆ ಹೊಸದೇನಲ್ಲ. ಸುಮಾರು ಇದಕ್ಕೆ ಒಂದು 70-75 ವರ್ಷಗಳ ಹಿನ್ನೆಲೆ ಇದೆ. ಹೀಗಾಗಿ ಕೆಜಿಎಫ್ ತಾಲೂಕು ಆದಮೇಲೆ ಅದು ಜವಾಬ್ದಾರಿ ಇವಾಗ ತಾಲೂಕಿನ ಸಚಿವ ಇದು ಕ್ಷೇತ್ರದ ಶಾಸಕರಿಗೆ ಮತ್ತು ದಂಡಾಧಿಕಾರಿಗಳಿಗೆ ಸೇರುತ್ತೆ. ಹೀಗಾಗಿ ಸರ್ಕಾರದ ಒಂದು ಈ ಕಾರ್ಯಕ್ರಮ ನಾವು ಕನ್ನಡ ಸಂಘದವರು, ಕನ್ನಡ ಪರ ಹೋರಾಟಗಾರರು ಎಲ್ಲರೂ ಅದಕ್ಕೆ ಸಹಕಾರ ಕೊಟ್ಟು ಈ ಕಾರ್ಯಕ್ರಮಕ್ಕೆ ಚ್ಯುತಿ ಆಗಲಾರದ ಹಾಗೆ ಮಾಡ್ಕೊಂಬರೋದು ಜವಾಬ್ದಾರಿ ನಮ್ಮ ಮೇಲಿದೆ. ಈಗ ಸಾಕಷ್ಟು ಸಮಯ ಇರೋದರಿಂದ ಪ್ರತಿ ಸಾರಿ ಹೇಗೆ ನಾವು ಕಾರ್ಯಕ್ರಮವನ್ನು ಮಾಡ್ತೇವೆ ಅದೇ ರೀತಿ ಕಾರ್ಯಕ್ರಮ ಮಾಡುವುದು ನಮ್ಮ ಒಂದು ಆದ್ಯ ಕರ್ತವ್ಯ. ಮುಖ್ಯವಾಗಿ ರಾಜ್ಯೋತ್ಸವ ಅಂದ ತಕ್ಷಣವೇ ಆಚರಣೆ ಜೊತೆಯಲ್ಲಿ ಕನ್ನಡದ ಪರಿಸ್ಥಿತಿ ಏನಾಗಿದೆ ಅನ್ನೋದು ಕೂಡ ಬಹಳ ಮುಖ್ಯ. ನಾನು ನೋಡಿದ ಹಾಗೆ ಅಂಚೆ ಇಲಾಖೆಯಲ್ಲಿ, ಪೋಸ್ಟ್ ಆಫೀಸ್ಗಳಲ್ಲಿ ಮೊದಲು ಕನ್ನಡದ ಫಾರ್ಮ್ಗಳು ಸಿಗ್ತಾ ಇತ್ತು. ಅದು ಈಗ ಕಾಣೆಯಾಗಿ ಹೋಗಿವೆ. ಅದೇ ರೀತಿ ಟೆಲಿಫೋನ್ ಆಫೀಸ್ಗಳಲ್ಲಿ ಕನ್ನಡದ ಬಳಕೆ
ಟೆಲಿಫೋನ್ ಆಫೀಸ್ ಯಾವುದಿದೆ? ಟೆಲಿಫೋನ್ ಆಫೀಸ್ ಯಾವುದಿದೆ ನಿಮಗೆ ಹೇಳಿ.
BSNL ಅಲ್ಲಿ ಕೂಡ ಕನ್ನಡದ ಫಾರ್ಮ್ಗಳು ಇವತ್ತು ಕಾಣೆಯಾಗಿವೆ. ಅದರಲ್ಲಿ ಮುಖ್ಯವಾಗಿ ನಮಗೆಲ್ಲರಿಗೂ ಹಣಕಾಸಿನ ವ್ಯವಹಾರ ಮಾಡುವಂಥ ಬ್ಯಾಂಕುಗಳಲ್ಲಿ ಇವತ್ತು ಕನ್ನಡದ ಎಲ್ಲ ನಮೂನೆಗಳು ಕಾಣೆಯಾಗಿ ಹೋಗ್ಬಿಟ್ಟಿವೆ. ಹೀಗಾಗಿ ಆಚರಣೆ ಸಂಬಂಧದಲ್ಲಿ ನಮ್ಮ ಕ್ಷೇತ್ರದ ಶಾಸಕರು ಇದು ನಮ್ಮ ರೂಪಾ ಶಶಿಧರ್ ಅವರು ಮತ್ತು ದಂಡಾಧಿಕಾರಿಗಳು ಅವರಿಗೆ ಪತ್ರವನ್ನು ಬರೆದು ನಮಗೆ ಕನ್ನಡದಲ್ಲಿ ಆ ಎಲ್ಲ ನಮೂನೆಗಳನ್ನು ಒದಗಿಸಿಕೊಡಬೇಕು ಅನ್ನೋದು ನಾನು ಈ ಸಭೆಯಲ್ಲಿ ನಾನು ಒತ್ತಾಯವನ್ನು ಮಾಡ್ತೇನೆ. ಈ ಪ್ರದೇಶದಲ್ಲಿ ಕನ್ನಡ, ಈ ಕೆಜಿಎಫ್ ಭಾಗದಲ್ಲಿ ಕನ್ನಡ ಸಂಘ ಮತ್ತು ಇತರೆ ಸಂಘಟನೆಗಳು ಬೆಮೆಲ್ ನಗರ ಪ್ರದೇಶದಿಂದ ಕನ್ನಡ ಮಿತ್ರರು ಮೆರವಣಿಗೆಯನ್ನು ಮಾಡಿಕೊಂಡು ಅತಿ ವಿಜೃಂಭಣೆಯನ್ನು ಮಾಡ್ಕೊಂಡು ಬಂದಿರೋದು ವಾಡಿಕೆ. ಹೋದ ಸಾರಿ ಮೆರವಣಿಗೆ ಕನ್ನಡ ಮಿತ್ರರು ಬರುವಾಗ, ಇಲ್ಲಿಗೆ ಬರುವಾಗ ಸ್ವಲ್ಪ ತಡ ಆಯಿತು. ಇಲ್ಲಿ ಬಂದಾಗ ನಮ್ಮ ಪೊಲೀಸ್ ಇಲಾಖೆಯವರು ಆ ಮೆರವಣಿಗೆಗೆ ತೊಂದರೆ ಕೊಟ್ಟಿದ್ದು ನಮ್ಮ ಕಣ್ಣಿಗೆ ಬಂದಿದೆ. ವರ್ಷಕ್ಕೊಂದು ಸಾರಿ ತೊಂದರೆಗೆ ಒಳಗಾಗಬಾರ್ದು ಅನ್ನೋದು ಉದ್ದೇಶ ಇಟ್ಕೊಂಡು ನಾನು ಪೊಲೀಸ್ ಇಲಾಖೆಯವರಿಗೆ, ಸಂಬಂಧಪಟ್ಟವರಿಗೆ ಮನವಿ ಮಾಡ್ಕೊಳ್ತೇನೆ. ನಾವು ಯಾರೂ ಇಲ್ಲಿ ಕಾನೂನನ್ನು ಮುರಿದು ರಾಜ್ಯೋತ್ಸವವನ್ನು ಆಚರಣೆ ಮಾಡೋದಿಲ್ಲ. ಕಾನೂನಿನ ಚೌಕಟ್ಟಲ್ಲೇ ನಾವೇನು ಮಾರ್ಗವನ್ನು ನಿರ್ಧಾರ ಮಾಡಿರ್ತೇವೆ, ಆ ನಿರ್ಧಾರದ ಒಳಗಡೆನೆ ನಾವು ಆ ಮೆರವಣಿಗೆಯನ್ನು ಹೊರಡೋದ್ರಿಂದ ಸ್ವಲ್ಪ ತಡ ಆಗಿರೋದ್ರಿಂದ ತೊಂದರೆ ಆಗಿದೆ ಹೊರತಾಗಿ, ಆ ತಡ ಆಗಿರೋದಕ್ಕೆ ಇಲ್ಲಿ ನೀವು ಬೇಗನೆ ಹೋಗಿ ಅಂತ ವಾಗ್ವಾದ ಮಾಡೋದು ಅಷ್ಟು ಸರಿ ಕಾಣಲಿಲ್ಲ. ಈ
ಟೌನ್ ಸರ್ಕಲಿಂದ ಆಂಡರ್ಸನ್ಪೇಟೆ ಸರ್ಕಲ್ವರೆಗೂ ಕಂಪ್ಲೀಟ್ ರಸ್ತೆ ಮುಗಿದಿದೆ ಮೇಡಮ್. ಆ ಅಡ್ಡ ರಸ್ತೆಗಳಿಗೆ ನಾಮಫಲಕ ಮಾಡಬೇಕು ಅಂತ ತಮ್ಮಲ್ಲಿ ವಾಹಿನಿಯವ್ರ ಹೆಸರು ಇಟ್ಟಲ್ಲ.
ಮಾಡಿ ಮಾಡಿ ಹೋಗಿ. ಏನಾದರೂ ಕೊಡಿ. ನೀವು ಏನೇನು ಕೊಡ್ತೀರೋ ಎಲ್ಲೋ ಒಂದ್ ಹತ್ರ ನಾವು ಸೇರಿಸ್ತೀವಿ. ಅದು ನಿಮ್ ದೂರದೃಷ್ಟಿ ಇರೋ ಎಲ್ಲ ಹೆಸರು ಕೊಡಿ. ಸೇರಿಸಿಲ್ಲ ಅಂದ್ರೆ ನೋಡಿ, ನಾವು ಎಲ್ಲೋ ಒಂದ್ ಹತ್ರ ಸೇರಿಸ್ತೀವಿ, ಮಾಡ್ತೀವಿ ನಾವು.
ಮತ್ತೆ ಇನ್ನೊಂದು ಮೇಡಮ್, ನಮಗೆ ತಾವು ಕೇಳ್ದಂಗೆ ಸ್ಪಂದಿಸ್ತೀವಿ. ಏನಂತ ಮೇಡಮ್, ನಮ್ಮದು ಎರಡು ಕೌನ್ಸಿಲರ್ ಕೊಡಿ ಮೇಡಮ್ ಕನ್ನಡದವ್ರಿಗಂತ ನಾವು ಕೇಳಿದ ಟಿಕೆಟ್ ಕೊಡಿ ಮೇಡಮ್ ಅಂತ 100% ಕೊಟ್ರಿ ಮೇಡಮ್. ಇಲ್ಲ ಅಂತೆಲ್ಲ ಇಲ್ಲಿರೋ ವಾತಾವರಣ ಪ್ರಕಾರ ಇಬ್ಬರು ಗೆಲ್ಲೋದು ತುಂಬ ಕಷ್ಟವಾಗಿದೆ ಮೇಡಮ್.
ಇಲ್ಲ, ಕರ್ಕೊಂಬನ್ನಿ ಮಾಣಿಕ್ಯಂನ. ನಾನು ಹೊಟ್ಟೆ ಉರಿತಾ ಇದ್ದೀನಿ, ಮಾಣಿಕ್ಯಂನ ಕರ್ಕೊಂಬಂದು.
ಹೌದು ಮೇಡಮ್, ತಾವೇ ಮೇಡಮ್ ಕೊಟ್ಟಿದ್ದು ಮೇಡಮ್, ನಾನು ಯಾರಿಗೂ ಕೊಟ್ಟಿಲ್ಲ ಮೇಡಮ್, ತಾವೇ ಕೊಟ್ಟಿದ್ದು ಮೇಡಮ್.
ಕರ್ಕೊಂಬರ್ಲಿಲ್ವಲ್ಲ ನೀವು ಮಾಣಿಕ್ಯಂನ, ಕರ್ಕೊಂಬನ್ನಿ.
ಮೇಡಮ್ ಆಮೇಲೆ ಮೇಡಮ್ ಇಲ್ಲಿ ಅಲ್ಲಲ್ಲ ಮೇಡಮ್, ಇಲ್ಲಿ ವಾತಾವರಣ.
ಅದೆಲ್ಲ ನಿಮ್ಮ ಹಂತದಲ್ಲಿ ಮಾತಾಡ್ಬೋದು. ಅದೆಲ್ಲ ಕಾನ್ಫಿಡೆನ್ಷಿಯಲ್ ಆಗಿ ಏನಪ್ಪ ನೀವು ಅದನ್ನು ಇಲ್ಲೇ ಚರ್ಚೆ ಮಾಡ್ತೀರಾ? ನಿಮ್ಮ ಹಂತದಲ್ಲಿ ಏನೇನು ಮಾತಾಡ್ಕೋಬೇಕೋ ಮಾತಾಡ್ಕೊಂಡು ಫೈನಲ್ ಅದು ಮಾಡಿಸಿ. ನಿಮ್ಮ ಹಂತದಲ್ಲಿ ನೀವು ಏನೇನಿರುತ್ತೆ ಎಲ್ಲ ಸ್ವಲ್ಪ ಗುಟ್ಟಿಟ್ಕೋಬೇಕಪ್ಪ. ಏನಪ್ಪ ಎಲ್ಲಾನು ಚರ್ಚೆ ಮಾಡ್ಬಿಡ್ತೀರಾ ನೀವು, ಗುಟ್ಟಿಟ್ಕೋಬೇಕು. ಕರೆದಿದ್ದಾರೋ ಇಲ್ವಾ ನನಗೂ ಗೊತ್ತಿಲ್ಲ. ಆದರೆ ಮತ್ತೆ ನಿಮ್ಮಲ್ಲಿ ಮುಖ್ಯವಾಗಿರೋರನ್ನ ಕರೆದು ಮತ್ತೆ ನಿಮ್ಮ ಆಲೋಚನೆಗಳಿಗೆ ಮೀರಿ ಮಾಡಬೇಕು, ಕಾರ್ಯಕ್ರಮ ಚೆನ್ನಾಗೇ ಮಾಡಬೇಕು ಅನ್ನುವಂಥದ್ದು ಉದ್ದೇಶ ಇದೆ. ಹಿಂದೆಯಿಂದ ಯಾರ್ಯಾರು ಮಾಡ್ಕೊಂಡ್ ಬಂದಿದ್ದಾರೋ ಅದೇ ಥರ ಒಂದು 5 ಜನನ ಮತ್ತೆ ಜವಾಬ್ದಾರಿ ಹಾಕಿ ಮತ್ತೆ ಕರೆದು ಅವತ್ತು ಲೆಟ್ರು ಕೊಡಬೇಕಾಗತ್ತೆ ಕಲಾ ತಂಡಗಳಿಗೆ. ಅದನ್ನು ಸ್ವಲ್ಪ ಗಮನ ಹರಿಸ್ತೀನಿ ನಾನು ಕೂಡ, ನೀವು ಅದು ಜವಾಬ್ದಾರಿ ಇರುತ್ತೆ ಅವರಿಗೆ ಅಂತ ಹೇಳ್ತಾ, ಇನ್ನೇನಾದರೂ ಇದ್ರೂ ಕೂಡ ಇಷ್ಟೆಲ್ಲ ಚರ್ಚೆ ಬಿಟ್ಟು ಇನ್ನೇನಾದರೂ ಹೊಸ ವಿಚಾರ ಇದ್ರು ಎಲ್ಲ ಇಲಾಖೆಗಳವ್ರಿಗೆ ಪದೇ ಪದೇ ಹೇಳೋ ಹಂಗಿಲ್ಲ. ಇಲಾಖೆಯವರು ಮಸ್ಟ್ ಅಂಡ್ should ಹಾಜರಾಗಿರ್ಬೇಕು. ಏನೇನು ಡಿಸಿಪ್ಲಿನರಿ ಮೆಷರ್ಸ್ ಇರುತ್ತೆ ಅದನ್ನು, ಮತ್ತು ಸಂಭ್ರಮ ಆಚರಣೆ ಎಲ್ಲನೂ ಕೂಡ ನಿಮ್ಮಿಂದ, ಎಲ್ಲ ಇಲಾಖೆಗಳವರು ಮತ್ತು ಸಂಘಟನೆಯವರು ಮತ್ತು ಅಭಿಮಾನದಿಂದ ಬರುವಂಥವರಿಂದಲೇ ರಾಜ್ಯೋತ್ಸವಕ್ಕೆ ಅರ್ಥಪೂರ್ಣವಾಗಿ ಅದು ಆ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ. ಅಭಿಮಾನದಿಂದ, ಗೌರವದಿಂದ.
ಸುಮಾರು 6 ಗಂಟೆ ಅಷ್ಟೊತ್ತಿಗೆ ನಾವು ಕ್ಲಿಯರ್ ಮಾಡ್ತೀವಿ. ಯಾಕಂದರೆ ಸಾಯಂಕಾಲ ಕತ್ಲಾಗ್ತದೆ, ನಮ್ಮ ಗ್ರಾಮಾಂತರದಿಂದ ಪಲ್ಲಕ್ಕಿ ಬಂದಿರ್ತಾರೆ. ಈಗ ನೋಡಿ, ಬೆಮ್ಮೆಲ್ಲೂರು ಹೋಗಬೇಕು, ಎಲ್ಲೆಲ್ಲೋ ದೂರಿಂದ ಬಂದಿರ್ತಾರೆ. ಅವರೆಲ್ಲ ಹೊರಗಡೆ ಹೋಗ್ಬೇಕಾದ್ರೆ ಕತ್ಲಾದ್ಮೇಲೆ ಅವ್ರು ಒಂಥರ ಆವೇಶದಲ್ಲಿ ಇರ್ತಾರಲ್ಲ, ತೊಂದರೆ ಆಗಬಾರ್ದು ಅಂತ ಬೆಳಗಿದ್ದಂಗೆ ನಾವು 6 ಗಂಟೆ ಅಷ್ಟೊತ್ತಿಗೆ ನಾವು ಅಲ್ಲಿ ಕ್ಲೋಸ್ ಮಾಡ್ತೀವಿ ಸಾಮಾನ್ಯವಾಗಿ. ಮೊನ್ನೆ ಅವರು ಸ್ವಲ್ಪ ತಡ ಬಂದರು, ಅವತ್ತು 6 ಗಂಟೆ ಏನು ನೀರು ಹೋಗಿರಲಿಲ್ಲ. ಯಾಕಂದ್ರೆ ಯಾವಾಗ ಬಂದಾಗ ಸ್ವಲ್ಪ ಆದ್ಮೇಲೆ ಮತ್ತೆ ಅವರು ನಾವು ಇದು ಮಾಡ್ಬೇಕಲ್ಲ. ಆ ಕೊನೆಗೆ ಸರ್ಕಲ್ ಬಂದಾಗ ಏನು ಮಾಡ್ತಾರೆ, ಆವೇಶದವ್ರು ನೀವು ಹೇಳಿದ್ರಲ್ಲ, ಪಲ್ಲಕ್ಕಿ ಚೆನ್ನಾಗಿರ್ತದೆ, ಕುಣಿತಾರೆ, ನಾವೆಲ್ಲ ಅಲ್ಲೇ ಇರ್ತೀವಿ. ಈಗ ಸಾಮಾನ್ಯವಾಗಿ ನಮ್ಮ ಫುಟ್ಬಾಲ್ ಲೈನ್ ಅವರಿದ್ರು ನಾವು.
ಇರುವ ಮಾನ್ಯ ಶ್ರೀಮತಿ ಶೋಭಾ ಕಲಾ ಶಶಿಧರ್ ಮೇಡಮ್ ಅವರೇ ಹಾಗೂ ತಾಲೂಕು ದಂಡಾಧಿಕಾರಿಗಳಾದಂಥ ಭರತ್ ಸರ್ ಅವರೇ, ನಗರಸಭೆ ಅಧ್ಯಕ್ಷರಾದಂಥ ಇಂದಿರಾ ಗಾಂಧಿ ಮೇಡಮ್ ಅವರೇ, ಆಯುಕ್ತರಾದಂಥ ಆಂಜನೇಯಲು ಸರ್ ಅವರೇ, ಮೇಡಮ್ ಅವರು ಹೆಸರು ಗೊತ್ತಿಲ್ಲ, ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಆದಂಥ ನಮ್ಮ ಎಲ್ಲರೂ ಇವತ್ತು ಏನು ಎಲ್ಲ ಇಲಾಖೆಯಿಂದ ಬಂದಿದ್ದಾರೆ, ಅವ್ರಿಗೂ ನಾವು ಸ್ವಾಗತ ಮಾಡ್ತಾ ನಮ್ಮ ಕಡೆಯಿಂದ, ಕನ್ನಡ ಸಂಘದ ಕಡೆಯಿಂದ ಏನು ಇವತ್ತು ಈ ಪೂರ್ವ ಸಭೆ ನಮ್ಮ ಕನ್ನಡ ಸಂಘ ಬಂದಾಗಿನಿಂದ ಇವತ್ತು ಖುಷಿ ಖುಷಿಯಾಗಿ ನಾವು ಎಲ್ಲರೂ ಚರ್ಚೆ ಆಗಿದೆ. ಏನಂತ ನನಗೂ ಅರ್ಥ ಆಗ್ತಾ ಇಲ್ಲ.
ಫೌಂಡೇಶನ್ ಆಗಿದೆ.
ಫೌಂಡೇಶನ್ ಏನೋ ಫೌಂಡೇಶನ್ ಆಗಿರೋದ್ರಿಂದ ಖುಷಿ ಖುಷಿಯಾಗಿ ಎಲ್ಲರನ್ನೂ ಮಾತಾಡಿದ್ದಾರೆ.
ನಾಡ ಹಬ್ಬ ಇದು.
ನಾಡ ಹಬ್ಬ
ಬರೋ ವರ್ಷಕ್ಕೆ ಕನ್ನಡ ಭವನ ರೆಡಿ ಆಗ್ಬಿಡುತ್ತೆ, ಅಲ್ಲೇ ಆಚರಿಸ್ತೀವಿ ಅಂತ ಸ್ವಲ್ಪ.
ಇವತ್ತು ಇದರಲ್ಲಿ ಇವತ್ತು ಅವರಿಗೆ ಮೊದಲನೇದಾಗಿ ನಾನು ಶಾಸಕರಲ್ಲಿ ನಾನು ಕೂಡ ಅವರಿಗೆ ಒಂದು ಸ್ವಲ್ಪ ಆಪೋಸಿಟ್ ಆಗಿ ಮಾತಾಡಿರ್ಬೋದು, ಅವರು ಬೇಜಾರು, ನಾವು ಬೇಜಾರು. ಇವತ್ತು ಅವ್ರು ಏನು ಕೆಜಿಎಫ್ ಕಡೆ ಒಂದು ಅಭಿವೃದ್ಧಿ ಕಡೆ ಗಮನ ಕೊಟ್ಟು ಏನು ಅವರು ಯಾವ ಡಿಸ್ಟಿಕ್ ಅಲ್ಲಿ ನಾನು ಅಂದ್ಕೊಂಡಂಗೆ ಅವರು ರಾತ್ರಿಗಳು ಒಂದು ಕಷ್ಟಪಟ್ಟು ಇವತ್ತು ಒಳ್ಳೆ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಒಂದು ಬ್ರಿಡ್ಜ್ ಆಗ್ಬೋದು, ಒಂದು ಬಿಲ್ಡಿಂಗ್ ಆಗ್ಬೋದು, ಯಾವುದೇ ಒಂದು ಇತ್ತೆತ್ಕೊಂಡ್ರು ಅವರು ಅಭಿವೃದ್ಧಿ ಕಡೆನೇ ಇದು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅಂತವರಿಗೆ ನಾವು ಸಹಕಾರ ಕೊಡ್ಬೇಕಂತ ನಾವು ಒಂದು ಕಮಿಟಿಗಳನ್ನು ಡಿಸಿಷನ್ ತೆಗೆದುಕೊಂಡು ನಾವು ಇವತ್ತು ಈ ಪೂರ್ವಸಭೆಗೆ ಬಂದಿದ್ದೀವಿ. ಇವತ್ತು ನೀವು ಲಾಸ್ಟ್ ಇಯರ್
ಅವ್ರು ನೋಡಿ ಎಷ್ಟು ನೀಟಾಗಿ ಹೇಳ್ತಾ ಇದ್ದಾರೆ, ವೈಯಕ್ತಿಕವಾಗಿ ಅಲ್ಲ.
ಪೂರ್ತಿ ಇದರಲ್ಲಿ ಶೇಖರಪ್ಪ ಸಾರು, ನಮ್ಮ ಲೋಣಿ ಸಾರು ಎಲ್ಲರೂ ಹೇಳಿದ್ದಾರೆ. ಈ ಫ್ಲೆಕ್ಸ್ ಒಂದು ನನ್ನ, ಯಾಕಂದ್ರೆ ಪ್ರತಿ ವರ್ಷನೂ ನಾವು ಹೇಳಿ ಹೇಳಿ ಇದಾಗಿದೆ. ಏನಂದ್ರೆ ಹುಟ್ಟುಹಬ್ಬದ ಶುಭಾಶಯಗಳು ಅಂತ ಮೇಲೆ ಒಂದು ಲೈನ್ ಹಾಕ್ತಾರೆ, ಆಮೇಲೆ ಇಂಗ್ಲಿಷು ತಮಿಳು ಎಲ್ಲ ಹಾಕೊಂಡು ಬಂದಿದ್ದಾರೆ. ಇವಾಗ ನಾನು ತಮಿಳು ನಾನು ಹುಟ್ಟಿರೋದು ಇಲ್ಲೇ, ತಮಿಳು ಓದಕ್ ಬರಲ್ಲ, ಇರೋದು ಹೇಳ್ತೀನಿ. ಆದರೆ ನಮಗೂ ಅರ್ಥ ಆಗಲಿ, ಅವ್ರ ಹುಟ್ಟುಹಬ್ಬ ಶುಭಾಶಯಗಳು ಯಾರ್ದು, ಮೇಡಮ್ ಅವ್ರದ, ಇಲ್ಲ ಇನ್ನೊಬ್ರದ, ಇಲ್ಲ ನಂದ ಅನ್ನೋದು ನೀವು ಕೊಡಿ, ನಾವು ಬೇಡ ಅಂತ ಹಾಕೊಳ್ಳೋದು ಬೇಡ ಅಂತ. ಯಾಕೆ ಆ ಥರ ಮಾಡ್ತಾ ಇದ್ದಾರೆ ನಮ್ಗೆ ಅರ್ಥ ಆಗ್ತಾ ಇಲ್ಲ.
ಯಾರು ಬೇರೆಯವ್ರಿಗೆ ಅರ್ಥ ಆಗಬಾರ್ದು ಅಂತ ಇಲ್ಲ ತಮಿಳವರೇ ಇದು ಮಾಡ್ಬೇಕಂತ. ಯಾಕಂದ್ರೆ ಇಲ್ಲಿ ತಮಿಳು, ತೆಲುಗು ಎಲ್ಲ ಭಾಷೆ, 5 ಭಾಷೆ ಇದೆ ಕೆಜಿಎಫ್ ಅಲ್ಲಿ. ನಾವು ಯಾವುದನ್ನು ಇದುವರೆಗೂ ಅಪೋಸ್ ಮಾಡ್ಕೊಂಡು ಬಂದಿಲ್ಲ. ಆದ್ರೆ ಈ ಫ್ಲೆಕ್ಸ್ಗಳಲ್ಲಿ ನಮ್ಗೆ ನೋವಾಗುತ್ತೆ. ಇಷ್ಟು ವರ್ಷ ಆಗಿದೆ, ಸರ್ಕಾರ 60% ಅಂತ ಹೇಳಿದ್ದಾರೆ, ಏನು ಕನ್ನಡ ಇರಬೇಕು ಅಂತ. ಇವತ್ತು ಬದಲಾವಣೆ ಆಗ್ತಾ ಇಲ್ಲ. ಬೇರೆ ಎಲ್ಲರೂ ಬದಲಾವಣೆ ಆಗ್ತಾರೆ. ಕೆಲವರು ಈ ಮುಖಂಡರುಗಳು ಇಂಥವರೇ ಅದನ್ನ ಇದು ಮಾಡ್ತಾ ಇದ್ದಾರೆ. ಅಂತವರಿಗೆ ನೀವೇನಾದ್ರೂ ನಗರಸಭೆಯವರು ಏನಾದ್ರು ಭಯ ಬೀಳ್ತಾ ಇದ್ದಾರೆ ಏನೋ ನನ್ಗೆ ಗೊತ್ತಿಲ್ಲ. ಏನಿಲ್ಲ, ಕಿಜಾಜಲ್ಲಿ ಇದರಲ್ಲಿ ಒಂದು ಏನೋ ಒಂದು ಬಿರಿಯಾನಿ ಹೋಟ್ಲು ಆಗಿದೆ, ಬಿರಿಯಾನಿ ಪ್ಯಾರಡೈಸ್ ಏನೋ ಒಂದು ಹಾಕಿದೆ. ಅದರಲ್ಲಿ ನಾವು ವಾಕಿಂಗ್ ಮಾಡ್ತಾ ನೋಡಿದ್ವಿ, ಓಪನ್ ಆಗಿದೆ, ಪರ್ಮಿಷನ್ ಕೂಡ ತೆಗೆದುಕೊಂಡಿಲ್ಲ ಅಂತ. ಅಂತದ್ರಲ್ಲಿ ಕನ್ನಡನೇ ಇಲ್ಲ, ಬಿರಿಯಾನಿ ಪ್ಯಾರಡೈಸ್ ಅಂತ ಹಾಕಿದ್ದಾರೆ. ನಾನು ಹೋಗಿ ಕೇಳಿದೆ, ನೇರವಾಗಿ ಕೇಳಿದೆ, ಏನಪ್ಪ ಇದು ಕರ್ನಾಟಕದಲ್ಲಿ ಇದೆಯಾ, ಎಲ್ಲಿದೆಯಾ, ಯಾಕೆ ಬೋರ್ಡ್ ಹಾಕಿಲ್ಲ? ಸರ್ ಆರ್ಡರ್ ಕೊಟ್ಟಿದ್ದು ಸರ್, ನಾಳೆನೇ ಹಾಕ್ತೀವಿ ಸರ್. ಆವಾಗಲೇ ನಾವು ನಮ್ಮ ಪವನ್ ಕುಮಾರ್ ಸರ್ ಪ್ಲಸ್ ಜಯರಾಮ್ ಅವರು ಫೋನ್ ಮಾಡಿ ಪೋಸ್ಟ್ ಆಮೇಲೆ ನೋಡಿ ಅಂತಾರೆ. ಅವರಾಗ ಆವಾಗಲೇ ಬಂದು ಒಂದು ನೋಟಿಸ್ ಕೊಟ್ಟು ಮಾರನೇ ದಿವಸನೇ ಒಂದು 2 ದಿವಸ ಬೋರ್ಡ್ ಹಾಕಿದ್ರು. ಪ್ರತಿಯೊಂದೂ ನಾವು ಹೋಗ್ಬಿಟ್ಟು ನಿಂತ್ಕೊಂಡು ಮಾಡೋಕ್ಕಾಗಲ್ಲ, ಯಾಕಂದ್ರೆ ನಿಮ್ಮ ಕೈಲಿ ಆಗೋಗೋದ್ರಿಂದ ನಾವು ಬೇಜಾರು ಮಾಡ್ಕೊಳ್ತಾರೆ. ಏನಪ್ಪ ಇವರು ಬೇರೆ ಕೆಲಸ ಇಲ್ಲ, ಇವರು ಕನ್ನಡ ಸಂಘ ಅವರಿಗೆ ಈ ರೋಲ್ ಕಾಲ್ ಪಾರ್ಟಿಗಳು ಅಂತ ಆಗ್ಬಿಟ್ಟಿದೆ ಇವಾಗ. ಏನೋ ಈ ಕನ್ನಡ ಸಂಘ ನೋಡಿದ್ರೆ ನಾವು ಕೆಜಿಎಫ್ ಕನ್ನಡ ಸಂಘ
ನೀವು ಹೇಳ್ಬಾರ್ದಮ್ಮ, ದೊಡ್ಡವರು.
ಆದ್ಯಂತದಲ್ಲಿ ನಾವು ಮಾಡ್ತಾ ಇದೀವೋ ಆ ಇದು ಏನ್ ಇಲಾಖೆಯವರೆಲ್ಲ ಕೋಪರೇಷನ್ ಮಾಡಿ ರಾಜ್ಯೋತ್ಸವ ಮಾಡ್ತಾ ಇದೀವಿ ಹೊರತು ಪ್ರತಿ ಏನೋ ಒಂದು ಬೆದರಿಕೆ ಆಗ್ಬಿಟ್ಟು ಇದು ಮಾಡ್ಕೊಂಡು ಬರೋ ನಮ್ಮ ಸಂಘ ಅಲ್ಲ. ಆ ಒಂದಿದ್ರಲ್ಲಿ ನಾವು ಹೇಳ್ತಾ ಇದ್ದೀವಿ, ನೇರವಾಗಿ ಹೇಳ್ತಾ ಇದ್ದೀವಿ. ಎಲ್ಲಾರು ಯಾರ ಹತ್ರ ಇದ್ರು ಕೇಳ್ಕೋಬಹುದು. ಆ ಒಂದಿದ್ರಲ್ಲಿ ನಾವು ಯಾಕಂದ್ರೆ ನೇರವಾಗಿ ಯಾಕೆ ಹೇಳ್ತಾ ಇದೀವಿ ಅಂದ್ರೆ, ಎಲ್ಲ ಬೋರ್ಡ್ ಸುಮಾರು ಇದಾವೆ ಬೋರ್ಡ್, ಅದಕ್ಕೆ ಸರ್ಕಾರ ಆಧೀನದಲ್ಲಿ ನಗರಸಭೆಯವರು ಕರೆದು ನಮ್ಮನ್ನು ಕರೆದು ಅವ್ರು ಯಾರ ಬೋರ್ಡ್ಗಳಾಗಿದೆ ಎಲ್ಲ ಒಂದು ಲಿಸ್ಟ್ ಮಾಡ್ಕೊಂಡ್ರೆ ಅವ್ರಿಗೂ ನಾವು ಕೂಡ ಹೇಳ್ತೀವಿ. ನಾವೇನು ದೌರ್ಜನ್ಯವಾಗಿ ಹೇಳ್ತಾ ಇಲ್ಲ. ಯಾಕಂದ್ರೆ ಬದಲಾವಣೆ ಇವಾಗ MLA madam ಶಾಸಕರು ಬಂದು 2 ಟರ್ಮ್ ಆಯ್ತು ಆಗ್ತಾ ಇದೆ. ಅವ್ರು ಬಂದಾಗಿಂದ ಅವರು ಏನು ಅಭಿವೃದ್ಧಿ ಮಾಡ್ಕೊಂಡು ಬರ್ತಾ ಇದ್ದಾರೆ ಕಂಡಾಗ ನೋಡ್ತಾ ಇದ್ದೀವಿ. ಕೆಲವರು ಟೀಕೆಗಳು ಮಾಡ್ಬೋದು, ಅದಕ್ಕೆ ಅವರು ಕಿವಿ ಕೊಡ್ತಾ ಇಲ್ಲ, ನನ್ಗೆ ಗೊತ್ತಂಗೆ. ನಾನು ಯಾಕಂದ್ರೆ ನೇರವಾಗಿ ನೋಡ್ತಾ ಇಲ್ಲ. ಇವತ್ತು ಆ ಅಭಿವೃದ್ಧಿ ಮಾಡ್ತಾ ಇರೋದಕ್ಕೆ ನಾವು ಅವ್ರಿಗೆ ಸಹಕಾರ ಕೊಡ್ಬೇಕಾಗುತ್ತೆ. ಟೀಕೆ ಬರೀ ಟೀಕೆನೆ ಮಾಡ್ಕೊಂಡಿದ್ರೇನೂ ಆಗಲ್ಲ. ಆ ಒಂದಿದ್ರಲ್ಲಿ ಇವತ್ತು ನಾವೇನು ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡೋಕ್ಕೆ ಪೂರ್ವಸಭೆ ಮಾಡ್ತಾ ಇದ್ದೀವಿ. ನಮ್ಮ 15 ತಾಲೂಕಿದೆ, 15 ಪಂಚಾಯತಿಗಳು. ನಮ್ಮ EO ಸಾಹೇಬರು 16 ಇಲ್ಲಿ EO ಸಾಹೇಬರು ಅವರೇ ಇಲ್ವಾ?
ಇಲ್ಲ ಇಲ್ಲ, ಸೆನ್ಸಸ್ ಅಲ್ಲಿ ಪಾಪ ಇದ್ರಲ್ಲಿ ಕೊಟ್ಟಿದ್ದಾರೆ.
ಪಂಚಾಯತಿಯಿಂದ 16 ಇರಲಿ, ಒಂದೊಂದು ಪಲ್ಲಕ್ಕಿ ಆ ಪಂಚಾಯತಿಗೆ ಅವರು ನಮಗೆ ಯಾವುದು ಸಂಭಾವನೆ ಕೊಡೋದು ಬೇಡ. ಯಾಕಂದ್ರೆ ರಾಜ್ಯೋತ್ಸವಕ್ಕೆ ಪ್ರತಿ ವರ್ಷ ನಮ್ಗೇನೋ ಅಷ್ಟು ಖರ್ಚು ಇದು ಮಾಡಿ ಕೊಡ್ತಾ ಇದ್ರು. ಬೇಡ, ಒಂದೊಂದು ಪಂಚಾಯತಿಗೆ ಒಂದೊಂದು ಪಲ್ಲಕ್ಕಿ ಮಾಡ್ಕೊಂಡು ಬರಲಿ ಮೇಡಮ್, ನಮ್ಗೇನು ಅವರು ಕಾಸು ಕೊಡೋದು ಬೇಡ ಯಾರು ಗ್ರಾಮ ಪಂಚಾಯತಿ ಕಡೆಯಿಂದ. ಯಾಕಂದ್ರೆ ಅಲ್ಲಿ ಹೋದಾಗ ಅವ್ರನ್ನ ನಾವು ಕೇಳಿಕೊಂಡು ಇದು ಮಾಡ್ಕೊಂಡು ಅವ್ರಿಗೇನೋ ಒಂಥರ ಮುಜುಗರ ಆಗೋದು, ನಮಗೂ ಒಂಥರ ಮುಜುಗರ ಆಗುತ್ತೆ. ಆ ಒಂದು ಇದರಲ್ಲಿ ಅವರೇ ಮಾಡ್ಕೊಂಡು ಬರಲಿ, ಸಂತೋಷ. ನಮಗೇನು ಯಾವುದೇ ಯಾರೂ ಅದನ್ನು ನಾವು ಇದು ಯಾರ ಹತ್ರ ವಾದವಾದ ಮಾಡೋಕ್ಕೆ ಇಷ್ಟ ಇರಲ್ಲ. ಆ ಒಂದಿದ್ರಲ್ಲಿ ಆಮೇಲೆ ಇದು ಕೆಜಿಎಫ್ ಅಲ್ಲಿ ವಾರ್ಡ್ಗಳಿದೆ, 35 ವಾರ್ಡ್ಗಳಿದೆ. ಅಲ್ಲೂ ಆದಷ್ಟು ಆದರೆ ಪ್ರಯತ್ನ ಮಾಡಿ ನಮ್ಮ ಅಧ್ಯಕ್ಷರು ಅವರಿಗೆ ಒಂದು ಈ ಸಲ ಒಂದು ಇದು ಕೊಡೋಣ. ಯಾಕಂದ್ರೆ
ಟಾಸ್ಕ್
ಆದಷ್ಟು ಪ್ರಯತ್ನ ಮಾಡಿ, ಯಾಕಂದ್ರೆ ಕೆಜಿಎಫ್ ಅಲ್ಲಿ ಬರ್ತವೆ ಇಲಾಖೆಯವರು, ಆಮೇಲೆ ಇಲಾಖೆಯವರು ಇದ್ದಾರೆ. ಸಾರಿಗೆ ಸಂಸ್ಥೆ ಬಂದಿಲ್ಲ ಈ ಸಲ, ಇದ್ದಾರೆ. ಅಲ್ಲ, ನಮ್ಮ
KSRTC.
ಇದೇ ಫಸ್ಟ್ ಟೈಮ್ ನಾನಿದ್ರೆ ಪ್ರತಿಯೊಂದು ಸಭೆಯಲ್ಲಿ ಇರ್ತವೆ, ನೋಡಿಲ್ಲ ಇವತ್ತು.
ನೀವು ಬೇಡ ಅಂತ ಹೇಳ್ತೀರಾ?
ನಾನು ಇಮ್ರಾನ್ ಸರ್ ಹೇಳಿದ್ವಿ, ಲಾಸ್ಟ್ ಟೈಮು ಎರಡನೇ ಬಹುಮಾನ ತೆಗೆದುಕೊಂಡಿದ್ದಾರೆ ಆ ಒಂದು ಇದ್ರಲ್ಲಿ ನಗರ ವ್ಯಾಪ್ತಿಯಲ್ಲಿ. ಆ ಗ್ರಾಮಾಂತರ ವಿಭಾಗ ಬೇರೆ ನಾವು ಸಪ್ರೇಟ್ ಮಾಡಿರ್ತೀವಿ ನಮ್ಮ ಇದರಲ್ಲಿ. ಆ ಒಂದು ಇದರಲ್ಲಿ ಎಲ್ಲ ಇಲಾಖೆಯವರು ಇವಾಗ ಕೃಷಿ ಇದೆಲ್ಲ ಈ ಗ್ರಾಮೀಣ ಭಾಗಕ್ಕೆ ಪರಿಚಯ ಮಾಡಬೇಕಾದ್ರೆ ಬಂಗಾರಪೇಟೆಯಲ್ಲಿ ಎಲ್ಲ ಇಲಾಖೆಯವರು ಅಲ್ಲಿ ಪಲ್ಲಕ್ಕಿ ಬರ್ತಾ ಇದ್ರು. ಇಲ್ಲೂ ಸಹ
ಪಲ್ಲಕ್ಕಿ ಒಂದು ನಮಗೆ ವೈಭವವಾಗಿ ಕಾಣಿಸ್ಬಿಟ್ರೆ ಆ ಕಾರ್ಯಕ್ರಮ ಅರ್ಥ ಇರಲ್ಲ. ಪಲ್ಲಕ್ಕಿಗೆ, ಕನ್ನಡ ರಾಜ್ಯೋತ್ಸವಕ್ಕೆ ಮತ್ತೆ ಈ ಕಾರ್ಯಕ್ರಮಕ್ಕೆ ಏನಾದರೂ ಒಂದು ಅರ್ಥ ಬರ್ಬೇಕಂದ್ರೆ ಅಭಿಮಾನದಿಂದ ನೀವು ಯಾರನ್ನ ಕರೆಸ್ತೀರಾ? ಸಂಘಟನೆ ಇವತ್ತು 10 ಸಂಘಟನೆ ಇದೆಯಾ, 5 ಸಂಘಟನೆ ಇದೆಯಾ, ಪ್ರತಿಯೊಬ್ಬರು ಒಂದು ಜವಾಬ್ದಾರಿ ತಗೊಳ್ಳಿ. 1 ಗಂಟೆ ಕಾಲ, 2 ಗಂಟೆ ಕಾಲ ಆ ಕಾರ್ಯಕ್ರಮದಲ್ಲಿ ನಮಗೆಲ್ಲ ಭಾಗಿ ಆಗ್ಬೇಕನ್ನುವಂಥ ಉತ್ಸಾಹ ನೀವೇ ಅದನ್ನು ಸೃಷ್ಟಿ ಮಾಡಬೇಕು, ಸೃಷ್ಟಿ ಮಾಡಬೇಕು ನೀವು. ಅದು ತುಂಬ ಅರ್ಥ ಇರುತ್ತೆ. ಪಲ್ಲಕ್ಕಿ ಇಲ್ವಾ, ಇನ್ನೂ ಒಂದು 5 ಪಲ್ಲಕ್ಕಿ ಜಾಸ್ತಿ ಆಗಲಿ, ಆದರೆ ಆ ಪಲ್ಲಕ್ಕಿ ನೋಡಿ ಖುಷಿ ಪಡೋದಕ್ಕೆ ಯಾರು ಬರಬೇಕು? ವೈಭವ ಹೇಗಿರುತ್ತೆ ಎಲ್ಲಾದರೂ ನೋಡಿ. ಒಂದು ಜಾತ್ರೆಯಲ್ಲಿ ಜನಗಳದೇ ವೈಭವ. ಒಂದು ಜಾತ್ರೆ ಚೆನ್ನಾಗಿ ಕಾಣ್ತಾ ಇದೆ ಅಂದರೆ ಎಷ್ಟು ಚೆನ್ನಾಗಿ ಬಂದಿದ್ರು ಆ ಜಾತ್ರೆಗೆ. ಒಂದು ದೇವಸ್ಥಾನದಲ್ಲಿ ಪೂಜೆ ಆದಾಗಿಂದ ದೇವಸ್ಥಾನದಲ್ಲಿ ತುಂಬ ಜನ, ದೇವರ ಅಲಂಕಾರ ಚೆನ್ನಾಗಿತ್ತು, ಜನ ಜಾಸ್ತಿ ಬಂದರು ನೋಡೋಕ್ಕೆ. ಪ್ರತಿಯೊಂದನ್ನು ಪವಿತ್ರತೆ ಹೇಗೆ ಕಾಪಾಡ್ಕೊಳ್ಳುತ್ತೆ, ಎಲ್ಲಿ ಅಲ್ಲಿ ಜನರ ಒಡನಾಟ ಇರುತ್ತೆ ಅದು ಪವಿತ್ರತೆ ಕಾಪಾಡ್ಕೊಳ್ಳುತ್ತೆ. ತಾಲೂಕು ಆಫೀಸು ಸಮಸ್ಯೆಗಳು ಜಾಸ್ತಿ ಇದೆ, ಇದರದ್ದು ಪವಿತ್ರತೆ ಇವ್ರು ಹೇಗೆ ಉಳಿಸ್ಕೋತಾರೋ ಅದಾದ್ರು ಪವಿತ್ರತೆ ಉಳಿಸ್ಕೊಳ್ಳುತ್ತೆ. ಈ ಆಫೀಸು ಕಷ್ಟಗಳಿಗೆ ಸ್ಪಂದಿಸುತ್ತಪ್ಪ, ಯಾರೇ ಒಬ್ಬ ಬರಲಿ, ಏನೂ ಗೊತ್ತಿಲ್ಲದೆ ಇರೋನ್ ಬರಲಿ, ಅವಿದ್ಯಾವಂತ ಬರಲಿ, ಕಷ್ಟದಲ್ಲಿರೋನು ಈ ಆಫೀಸ್ ಬಾಗಿಲು ತುಳಿದಿದ ತಕ್ಷಣ ನಾಳೆ ಅವನು ಸಮಾಧಾನವಾಗಿ ಯಾವತ್ತು ಈ ಬಾಗಿಲಿಂದ ಆಚೆ ಹೋಗ್ತಾನೆ, ಅದು ಈ ಆಫೀಸ್ ಪವಿತ್ರತೆ ಉಳಿಸ್ಕೊಳ್ಳುತ್ತೆ. 4-5 ಸತಿ ಬಂದ ಈ ಪೇಪರ್ ಎತ್ಕೊಂಡು ನೋವು ತಿನ್ಕೊಂಡು ಅಂದರೆ ಇದು ಪವಿತ್ರತೆ ಕಳ್ಕೊಳ್ಳುತ್ತೆ. ಅದೇ ಥರ ಎಲ್ಲ ಒಂದು ಕಾರ್ಯಕ್ರಮಕ್ಕೂ ಎಲ್ಲ ಒಂದು ವೇದಿಕೆಗೂ ಒಂದು ಪವಿತ್ರತೆ ಇರುತ್ತೆ. ಅದು ಜನಗಳಿಂದನೇ ಪವಿತ್ರತೆ ಬರುತ್ತೆ. ಕಾರ್ಯಕ್ರಮನ ನಾವೆಷ್ಟು ವಿಜೃಂಭಣೆಯಿಂದ ಮಾಡಿದ್ರೂ ಕೂಡ ಆ ಪವಿತ್ರತೆ ಬರಲ್ಲ. ಬರಬೇಕೆಲ್ಲರೂ. ನೀವು ಅಭಿಮಾನದಿಂದ ಇಲಾಖೆಗಳವ್ರನ್ನ ಕರೆಸ್ತೀರಾ, ಹೇಗೆ ಕರೆಸ್ತೀರಾ, ನಿಮ್ಮ ಸಂಘಟನೆ ಎಷ್ಟು ಚುರುಕು ಮಾಡ್ತೀರಾ, ಬಲಿಷ್ಠ ಮಾಡ್ತೀರಾ, ಆ ಕಾರ್ಯಕ್ರಮದಲ್ಲಿ ಶಿಸ್ತಾಗಿರ್ಬೇಕು, ಶಿಸ್ತಿನ ಸಿಪಾಯಿಗಳ ಥರ ಕಾರ್ಯಕ್ರಮ ಶುರುವಾದಾಗಿಂದ ಆರಂಭದಿಂದ ಕೊನೆಯವರೆಗೂ ಅನ್ನೋದನ್ನ ನೀವು ಅದನ್ನ ಅರ್ಥ ಆಗೋಂಗೆ ಅರ್ಥ ಮಾಡಿಸಿ ಇದು ಮಾಡ್ಬೇಕಿರುತ್ತೆ. ಎಲ್ಲ ಸಣ್ಣ ಪುಟ್ಟ ಇರುತ್ತೆ. ಹಿಂದೆ ಈ ಕಾರ್ಯಕ್ರಮಕ್ಕಿಂತ ಇವತ್ತಿನ್ನೂ ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳೋಣ, ಇನ್ನೂ ಅರ್ಥಪೂರ್ಣವಾಗಿ ಮಾಡ್ಕೊಳ್ಳೋಣ.
ಹೊಸ ಚಿಗುರು, ಹಳೆ ಬೇರು ಎರಡೂ ಇದ್ರೇನೆ ಮರ ಆರೋಗ್ಯವಾಗಿರೋದು. ಬೇರಿಲ್ಲದೆ ಚಿಗುರು ಬರಲ್ಲ, ಚಿಗುರು ಅಂದ ಕೊಡುತ್ತೆ ಮರಕ್ಕೆ. ಅದಕ್ಕೆ ಚಿಗುರಿಲ್ಲ ಅಂತಂದ್ರೆ ಆ ಮರ ಇದು ಆ ಸ್ವರೂಪನೇ ಇರಲ್ಲ.
ಭಾಳ ಸೊಬಗು, ಭಾಳ ಸೊಬಗಿದೆ, ಸೊಬಗಾಗಿದೆ.
ಅದಕ್ಕೋಸ್ಕರ ಬೇರೆ ನೀವಾದರೂ ಹೊಸ ಸಂಘಟನೆಗಳು, ಹೊಸ ಅನುಭವ, ಹೊಸ ತಿಳ್ಕೊಳ್ಳೋ, ನಿಮ್ಮಿಂದ ತಿಳ್ಕೊಳ್ಳೋ ಅಂಥ ಚಿಗುರು ಬೇಕೇ ಬೇಕು. ನಿಮ್ಮ ಸಂಘಟನೆ ದೊಡ್ಡದಾಗಬೇಕಂದ್ರೆ ಹೊಸಬರು ಬರ್ತಾ ಇರಬೇಕು. ಅದು ತುಂಬ ಮುಖ್ಯ ಅಂತ ಹೇಳ್ತಾ, ಅಷ್ಟೇ ಗೊತ್ತಿರೋದು, ಅದಕ್ಕೆ ಮೇಲೆ ನಂಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅದಕ್ಕೆ ಮೇಲೆ.